ನಮಸ್ಕಾರ ಸ್ನೇಹಿತರೆ, ಮುಂಜಾನೆ 4 ಗಂಟೆಗೆ ಎದ್ಬಿಟ್ಟು KR market ಕಡೆಗೆ ನಮ್ಮ ಪ್ರಯಾಣ ಸಾಗಿ ಇಲ್ಲಿಗೆ ಬಂದು ಆಲ್ರೆಡಿ ತಲುಪಿದ್ವಿ. ಇಲ್ಲಿಗೆ ಬರೋಕ್ಕೆ ರೀಸನ್ ಒಂದೇ ಸ್ನೇಹಿತರೆ, ತುಂಬ ದಿನದಿಂದ ನನ್ನ ಹೆಂಡತಿ ಕೇಳ್ತಾ ಇದ್ಲು, ಒಂದಿನ ಸಿಟಿ ಮಾರ್ಕೆಟ್ ಕರ್ಕೊಂಡೋಗಿ KR market ಕರ್ಕೊಂಡೋಗ್ಬಿಟ್ಟು ಅರ್ಲಿ ಮಾರ್ನಿಂಗ್ ಅಲ್ಲಿ ಹೂವು ನೋಡಬೇಕು, ಸೊ ಹೂವುಗಳೆಲ್ಲ ಹೆಂಗೆ ಮಾರ್ತಾರೆ, ಅದು ಏನೇನು ಇರುತ್ತೆ ಅಂತ ನೋಡಬೇಕು ಅಂತ ಹೇಳಿದ್ಲು. ಸರಿ ಆಯಿತು ಬಾ ಕರ್ಕೊಂಡು ಹೋಗ್ತೀನಿ ಅಂದ್ಬಿಟ್ಟು ಬೆಳಗಿನ ಜಾವನೇ 4 ಗಂಟೆಗೆ ಎದ್ಬಿಟ್ಟು ಒಂದು 5 ಗಂಟೆ ಹಂಗೆ ರೀಚ್ ಆದ್ವಿ. ಇಲ್ಲಿ ಬಂದ ಮೇಲೆ ಅವಳನ್ನ ಕರ್ಕೊಂಡು ಬಂದೆ, ನೋಡಮ್ಮ ನೀನು ಹೆಂಗೆ ಬೇಕು ನೋಡ್ಕೊ ಸುತ್ತಾಡ್ಕೊಂಡು ಅಂತ. ಬಟ್ ಇಲ್ಲಿ ಜನ ಜಂಗುಳಿ ನೋಡ್ಬಿಟ್ಟು ಪುಣ್ಯಾತ್ಗಿತಿ ಹೆದರ್ಕೊಂಬಿಟ್ಟವಳೆ, ಇಷ್ಟೊಂದು ಜನನ ಅರ್ಲಿ ಮಾರ್ನಿಂಗು ಇಷ್ಟು ಬೆಳಿಗ್ಗೆನೆ ಅಂತ. ಸರಿ ಅದಕ್ಕೆ ಆಲ್ಮೋಸ್ಟ್ ಎಲ್ಲ ಕಡೆ ಸುತ್ತಾಡಿಸ್ಕೊಂಡು ತೋರಿಸ್ಕೊಂಡು ಹಂಗೆ ಒಂದು ರೌಂಡ್ ಹಾಕ್ಕೊಂಡು ಎಂಜಾಯ್ ಮಾಡಿಕೊಂಡು ಟೈಮ್ ಪಾಸ್ ಮಾಡಿಕೊಂಡು ಅವಳಿಗೊಂದು ಸಂತೋಷ ಎಲ್ಲಾನು ನೋಡ್ಸಿದ್ವಿ. ಅಲ್ಲಿರತಕ್ಕಂಥ ವೆರೈಟಿ ವೆರೈಟಿ ಹೂಗಳಾಗಿರ್ಬೋದು, ಎಲೆಗಳಾಗಿರ್ಬೋದು ಎಲ್ಲ ತೋರಿಸ್ಬಿಟ್ಟು ಕರ್ಕೊಂಬಂದೆ. Okay friends, bye.